ಇವತ್ತು ನಾಡಿನ ಪವಿತ್ರ ಕ್ಷೇತ್ರದಲ್ಲಿ ಸಾಮೂಹಿಕ ವಿವಾಹದ ಸಂಭ್ರಮ. ಇದೀಗ ನಮ್ಮ ಜೊತೆ ಭಾವಂದರು ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ. ಇವತ್ತು ಸಾಮೂಹಿಕ ವಿವಾಹಕ್ಕೆ ಎಲ್ಲ ರೆಡಿ ಆಗ್ತದೆ, ಸಿದ್ಧತೆ ಆಗಿದೆ. ಈ ಒಂದು ಉದ್ದೇಶ ನೀವು ಐವತ್ಮೂರು ವರ್ಷ ಆಯಿತು, ಇದೀಗ ಎಲ್ಲ ಸಾರ್ಥಕ್ಯವನ್ನು ಕಂಡಿದ್ದೀರಾ. ಎಲ್ಲ ಕಾರ್ಯಕ್ರಮಕ್ಕೆ ನಿಮ್ಮ ಒಂದು ಅ- ಅಭಿಪ್ರಾಯ?
ಇದು ಸಾಮೂಹಿಕ ಮದುವೆಯಿಂದಾಗಿ ಬಹಳಷ್ಟು ಖರ್ಚು ವೆಚ್ಚಗಳು ತಂದೆ ತಾಯಿಗೆ ಉಳೀತದೆ.
ಹ್ಮ್ ಹ್ಮ್
ಮತ್ತು ಬ ಡೌರಿ ಅಂದರೆ ವರದಕ್ಷಿಣೆಯ ಬಗ್ಗೆ ಇದು ಕೂಡ ದೊಡ್ಡ ಕ್ರಾಂತಿಕಾರಿ ಹೆಜ್ಜೆಯಾಗಿದೆ.
ಹ್ಮ್
ಮತ್ತು ಇದಾದ ಮೇಲೆ ಯಾವುದೇ ಹೆಚ್ಚಿನ ಮನೋ ಮನೋರಂಜನೆ ಅಥವಾ ಹೆಚ್ಚಿನ ಖರ್ಚು ಮಾಡಬಾರ್ದು.
ಹ್ಮ್
ಹೆಚ್ಚು ಅಂತಂದರೆ ಒಂದು ಮನೇಲಿ ಊಟ ಹಾಕ್ಬೋದು, ಆದರೆ ಅದು ಬಂಧುಗಳಿಗೆ ಮಾತ್ರ, ಊರೆಲ್ಲ ಕರೆದು ಊಟ ಹಾಕಲಿಕ್ಕಿಲ್ಲ. ಹಾಗಾಗಿ ಭಾಳ ಸರಳ ಅಂತ ಸರಳ ವಿವಾಹ ಅಂತಂದರೆ ಆ ಎಲ್ಲ ರೀತಿಯಲ್ಲೂ ಸರಳ ವಿವಾಹ ಆಗಬೇಕು.
ಹ್ಮ್ ಓಕೆ, ಸೊ ಈವರೆಗೆ ಹನ್ನೆರಡು ಸಾವಿರದ ಒಂಬೈನೂರು ಅಷ್ಟು ಜೋಡಿಗಳಿಗೆ ನೀವು ಮದುವೆಯನ್ನು ಮಾಡಿಕೊಟ್ಟಿದ್ದೀರಾ. ನ- ನೀವು, ಅಮ್ಮಾಜಿಯವರು, ಹರ್ಷೇಂದ್ರ ಅವರು, ಆಮೇಲೆ ಎಲ್ಲರೂ ಸೇರಿಕೊಂಡು ಮಾಡಿರುವಂತಹ ಕಾರ್ಯಕ್ರಮ. ಸೊ ಅವು ಫಸ್ಟ್ ಆರಂಭ ಮಾಡಿದಾಗ ಹೇಗಿತ್ತು, ಈವಾಗ ಹೇಗಿದೆ?
ಆರಂಭದಲ್ಲಿ ನಾಲ್ನೂರು ಐನೂರು ಜನ ಬರ್ತಾಯಿದ್ದರು.
ಹ್ಮ್ ಹ್ಮ್
ಆವಾಗ ಬೇರೆ ಎಲ್ಲಿಯೂ ಬಾರಿ ಬಂದು ಈಗ ಎಲ್ಲರೂ ಸಾಮೂಹಿಕ ವಿವಾಹ ಪ್ರಾರಂಭ ಮಾಡಿದ್ದರಿಂದ ಇಲ್ಲಿ ಸ್ವಲ್ಪ ಸಂಖ್ಯೆ ಕಮ್ಮಿ ಆಗಿದೆ.
ಹ್ಮ್
ಮತ್ತು ಭಾಳ ತಮಾಷೆ ಅಂತಂದರೆ ಒಂದು ಸರಿ ಮದುವೆ ಎಲ್ಲ ನಿಶ್ಚಯ ಆಗಿ ಮದುವೆಗೆ ಇನ್ನೇನು ಮುಹೂರ್ತ ಇದೆ ಅಂತ ಅನ್ನುವಾಗ ಒಂದು ಹುಡುಗಿಯ ಕಡೆಯವರು ಬಂದು ಹುಡುಗನನ್ನು ತೋರಿಸಿ, ಇವನಿಗೆ ಮೊದಲು ಒಂದು ಮದುವೆ ಆಗಿದೆ, ಇವನಿಗೆ ಎರಡನೇ ಮದುವೆ ಇದು ಅಂತ ಹೇಳಿದರು.
ಹ್ಮ್ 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 ಹ್ಮ್
ಹಾಗಾಗಿ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅಷ್ಟೊತ್ತಿಗೆ ಅದೇ ಊರಿನ ಒಬ್ಬ ಹುಡುಗ ಬಂದು ನಾನು ಮದುವೆ ಆಗ್ತೀನಿ ಅಂತ ಹೇಳಿದ.
ಹ್ಮ್ ಹ್ಮ್
ಅವನ ಬಗ್ಗೆ ಕೇಳಿದೆ ನಾನು ಹುಡುಗಿ ಕಡೆಯವರು, ಇವನು ಪರಿಚಯ ಇದೆಯಾ, ಇವನು ನಿಮಗೆ ಹುಡುಗ ಆಗ್ಬೋ ಆಗ್ಬೋದು, ಅವನು ಒಳ್ಳೆ ಹುಡುಗ, ಎಲ್ಲ ರೀತಿಯಿಂದಲೂ ನಮಗೆ ಒಪ್ಪಿಗೆ ಇದೆ ಅಂತಂದರು. ಹಾಗೆ ತಕ್ಷಣ ದಿಢೀರ್ ಮದುವೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ನಮಗೆ ಅನೇಕ ಅನುಭವಗಳಾಗಿದೆ.
ಹ್ಮ್
ಮದುವೆ ನಿಶ್ಚಿತಾರ್ಥ ಆದ ಮೇಲೆ ಕೂಡ ಹಲವರು ಅದನ್ನು ಮತ್ತೆ ಕೆಡಿಸಲಿಕ್ಕೂ ಪ್ರಯತ್ನ ಮಾಡ್ತಾರೆ ಮತ್ತು ವಿಘ್ನ ತರಲಿಕ್ಕೂ ಪ್ರಯತ್ನ ಮಾಡ್ತಾರೆ.
ಹ್ಮ್
ಆದರೆ ದೇವರ ದಯದಲ್ಲಿ ಇಲ್ಲಿವರೆಗೆ ಯಾವುದೇ ಮತ್ತು ಎಡು ತೊಡಕುಗಳು ಆಗಿಲ್ಲ.
ಹ್ಮ್
ಆದ ಮೇಲೆ ಕೂಡ ಹೆಚ್ಚಿನವರು ಸಮ ನೆಮ್ಮದಿ ಜೀವನ ನಡೆಸ್ತಾ ಇದ್ದಾರೆ.
ಹ್ಮ್
ಇಲ್ಲಿಂದಲೂ ಸಮಸ್ಯೆಗಳು ಹೆಚ್ಚು ಬಂದಿಲ್ಲ.
ಓಕೆ, ಸೊ ನಮ್ಗೆ ಗೊತ್ತಿರೋ ಪ್ರಕಾರ ಈವರೆಗೆ ಯಾವ ಕೂಡ ಒಂದು ವಿಚ್ಛೇದನ ಕೇಸ್ ಆಗಲಿ, ಅವರ ದಾಂಪತ್ಯ ಬಿರುಕು ಯಾವ ಥರದ್ದು ಆಗಿಲ್ಲ ಇಲ್ಲಿ ಮದುವೆ ಆದಂಥವ್ರಿಗೆ. ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಒಂದು ಹೆಮ್ಮೆ ಇದೆ ಅನ್ನುವಂಥದ್ದು?
ಭಾಳ ಹೆಮ್ಮೆ ಇದೆ. ಯಾಕೆಂತಂದರೆ ಮದುವೆ ಮಾಡಬೇಕಾದ್ರೆ ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಒಂದು ಗಾದೆ ಇದೆ.
ಹ್ಮ್ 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 ಹ್ಮ್
ಮದುವೆ ಮಾಡೋದು ಸುಲಭ ಅಲ್ಲ.
ಸುಲಭ. ಅದನ್ನು ಮಾಡಬೇಕಾದರೆ ಅನೇಕ ಕೈಗಳು ಹೃದಯಗಳು ಸೇರಬೇಕಾಗತ್ತೆ.
ಹ್ಮ್.
ಈ ರೀತಿಯಲ್ಲಿ ನಮ್ಮ ಇಲ್ಲಿಯ ಮದುವೆಗಳಿಗೆಲ್ಲ ರೀತಿಯ ದೇವಾನುಗ್ರಹ ಇದೆ, ಸ್ವಾಮಿ ಅನುಗ್ರಹ ಇದೆ, ಹಾಗೆ ಒಳ್ಳೆ ರೀತಿಯಲ್ಲಿ ಮದುವೆ ಆಗಿದೆ.
ಹ್ಮ್. ಕೆಲವೊಂದು ಜೋಡಿಗಳು ಇಲ್ಲಿ ಮದುವೆಗೆ ಬರ್ತಾರೆ. ಸೊ ಹಿಂದೆ ಕೆಲವೆಲ್ಲ ಒಂದು ಹೇಳಿದ್ರೆ ಕೆಲವು ಸಮಸ್ಯೆಗಳು ತಲೆದೋರಿತ್ತಂತ. ಹಾಗಾಗಿ ಕೆಲವು ನೋಂದಣಿ ಮಾಡಿದಾಗ ಏನಾದರೂ ನಿಯಮ ಇದೆಯಾ? ಯಾವ ಥರ ಕಡ್ಡಾಯ ಇರಬೇಕು, ಏನಾದರೂ ರೂಲ್ಸ್ ಏನಾದರೂ ಇದೆಯಾ ಅಂತ?
ಅಂದರೆ ಮದುವೆ ಆದ ಮೇಲೆ ಕೆಲವು ಸರಿ ಕೋರ್ಟ್ ಕಚೇರಿ ಕೇಸುಗಳು ಬಂದಾಗ ನಾವು ರಿಜಿಸ್ಟರ್ ಮಾಡಬೇಕು ಅಂತ ಆಲೋಚನೆ.
ಹ್ಮ್.
ಈಗ ಪ್ರತಿ ವರ್ಷವೂ ಕೂಡ ರಿಜಿಸ್ಟ್ರೇಷನ್ ಆಫೀಸಿಂದ ಬಂದು ರಿಜಿಸ್ಟರ್ ಮಾಡ್ತಾರೆ.
ಹ್ಮ್.
ಪ್ರತಿಯೊಂದು ಮದುವೆ ರಿಜಿಸ್ಟರ್ ಆಗ್ತದೆ. ಹಾಗಾಗಿ ಏನಾದರೂ ಅವರಿಗೆ ದಾಖಲೆ ಬೇಕಾದರೆ ನಾವು ದಾಖಲೆ ಕೊಡ್ತೀವಿ.
ಹ್ಮ್.
ಹಾಗಾಗಿ ಆ ಕೋರ್ಟ್ನಲ್ಲಿ ಕೂಡ ಅವರು ಅಂಥದ್ದು ಇದ್ದರೆ ಮದುವೆ ಆದ ಬಗ್ಗೆ ದಾಖಲಾತಿಗಳು ರಿಜಿಸ್ಟ್ರೇಷನ್ ಸಿಗುತ್ತೆ.
ಹ್ಮ್. ಓಕೆ, ಇನ್ನು ಕಡ್ಡಾಯವಾಗಿ ಅವರ ಇಬ್ಬರ ಅಪ್ಪ ಅಮ್ಮಂದಿರು ಕೂಡ ಬರಲೇಬೇಕು ಅನ್ನೋದು ಕೂಡ ನಿಯಮ.
ಹೌದು, ಅದು ಯಾಕಂದರೆ ದಾರೆ ಎಳಿಲಿಕ್ಕೆ ಬರಬೇಕು, ದಾರೆ ಸ್ವೀಕಾರ ಮಾಡಲಿಕ್ಕೂ ಬರಬೇಕು.
ಹ್ಮ್.
ಹೆಣ್ಣುಮಗಳು ಒಂದು ಮನೆಗೆ ಪ್ರವೇಶ ಮಾಡೋದು ಅಂತಂದರೆ ಅವಳು ಅತಿಥಿಯಾಗಿ ಪ್ರವೇಶ ಮಾಡೋದಲ್ಲ, ಗೃಹಿಣಿಯಾಗಿ ಪ್ರವೇಶ ಮಾಡೋದು.
ಹ್ಮ್. ಓಕೆ.
ಅತಿಥಿ ಅಂದರೆ ಒಂದು ದಿವಸ ಎರಡು ದಿವಸ ಇದ್ದು ಹೋಗುವವರು. ಆದರೆ ಇವರು ಹಾಗಲ್ಲ, ಶಾಶ್ವತ ಅಲ್ಲೇ ಉಳಿಯೋರಾದ್ದರಿಂದ ಅವರಿಗೂ ಬಹಳ ಪರಿಚಯ ಇರಬೇಕು ಮತ್ತು ಅವರು ಒಪ್ಪಿಗೆ ಬೇಕು.
ಹ್ಮ್.
ಅವರ ಮನಸ್ಸಾರೆ ಒಪ್ಪಿಗೆ ಇದ್ದರೆ ಮಾತ್ರ ನೆಮ್ಮದಿ ಜೀವನ ಮಾಡ್ಬೋದು.
ಇನ್ನು ಪ್ರತಿ ವರ್ಷ ಕೂಡ ಏನಾದರೂ ಒಂದು ವಿಶೇಷ ಜೋಡಿಗಳಿರ್ತಾರೆ. ಈ ವರ್ಷ ಒಂದು ನಾಗಾಲ್ಯಾಂಡ್ ಮತ್ತೆ ಒಬ್ಬರು ಬೆಂಗಳೂರಿನವರ ಒಂದು ಉದ್ಯಮಿ, ಆ ಒಂದು ಜೋಡಿ ಇದೆ. ಆ ಜೋಡಿಗೆ ನಿಮ್ಮ ಒಂದು ಮಾತು.
ಅವರು ದೂರ ದೂರದಿಂದ ಇದ್ದಾರೆ, ಆದರೆ ಅವನು ಬಂದು ಹುಡುಗ ಇಲ್ಲೇ ಇರಬೇಕು, ಇಲ್ಲೇ ಇಲ್ಲೇ ಕೆಲಸ ಮಾಡ್ತಾ ಇರಬೇಕು, ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇರಬೇಕು.
ಬೆಂಗಳೂರಲ್ಲಿ ಇರುವಂಥ.
ಹಾಗಾಗಿ ಮದುವೆ ಅನ್ನುವಂಥದ್ದು ಪೂರ್ವ ನಿಶ್ಚಿತ ಅಂತ ನಾವು ಹೇಳ್ತೇವೆ.
ಹ್ಮ್.
ಈ ಭೂಮಿಗೆ ಬರುವ ಮೊದಲೇ ದೇವಲೋಕದಲ್ಲಿ ಮದುವೆ ನಿಶ್ಚಿತ ಅಂತ ಆಗಿರುತ್ತೆ ಅಂತ ಕೇಳಿದ್ದೆ. ಅದು ಇದು ನಿಜವಾಗಿಯೂ ಕೂಡ ಇದು ಸುಪ್ರೂವ್ ಆಗ್ತಾ ಇದೆ.
ಓಕೆ, ಧನ್ಯವಾದಗಳು. ಸೊ ಇವಿಷ್ಟು ವೀರೇಂದ್ರ ಹೆಗ್ಗಡೆಯವರ ಮಾತು. ಎಲ್ಲರೂ ಕೂಡ ಒಂದು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. damodardondole ಹಾಗೂ ಮನೀಶ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.